ಅಪ್ಪ.
ಆ?
ಇಲ್ಲಿ ಒಂದು ವಿಡಿಯೋ ಐತಲ್ಲ, ವಿಡಿಯೋ ಅದು ಸ್ಟಾಕ್ ಇಲ್ಲಲ್ಲ.
ವಿಡಿಯೋ ಯಾಕ?
ಹಾ.
ಇಲ್ಲಮ್ಮ, ಯಾವುದು?
ಹಾ?
ಎಂತರ ಮಾಡೋದಪ್ಪ ವಿಡಿಯೋ?
ಎಂತರದ್ದು ಹಾಕು.
ಆ?
ಎಂತರದ್ದಕ್ಕೂ.
ಇಂದು ಬಪ್ಪಲ್ಲಿ ವಿಡಿಯೋ ಇಲ್ಲಿಯಾ?
ಹಾ?
ವಿಡಿಯೋ ಇಲ್ಲಿಯಾ, ಯಾವುದು ಮಾಡಿದ್ದು?
ಇಲ್ಲಿ ವಿಡಿಯೋ ಇಲ್ಲ, ಸ್ಟಾಕ್ ಇಲ್ಲ ಇಲ್ಲಿ.
ಅಪ್ಪ, ಮಾಡುವ ಹಿಂಗೆ ಎಂತರದ್ದು ಎಂತಾರು ಮಾಡುವ.
ಹಾ.
ಕೆಲಸದೊತ್ತಿಗೆ ಆಯ್ತಲ್ಲ ಇದು. ಎಂತಾರೊಂದು ಮಾಡುವ ಅಲ್ಲದ. ಇದೀದ ಹಟ್ಟಿಲಿ ಹಾಲು ಕರದಿಕ್ಕಿ ಹೋಪಗ, ಹಟ್ಟಿಂದ ಹಾಲು ಕರದಿಕ್ಕಿ ಹೋಪಗ ಹಿಂಗೆ ಮೂರು ಮಡಗಲಿದ್ದು ಮೊದಲಿಂಗೇ ಅದು ಅಜ್ಜಂದ್ರ ಕಾಲದಿಂದಲೇ ಬಂದದ್ದು. ಅದರ ಸರಿಯಾದ ವಿವರ ಹೆಂಗಳಿ ಎನಗೊಂತಿಲ್ಲ. ಅದು ಕಾಣದ್ದ ಕಾಣ್ತಾ ದೇವರಿಂಗೆ ಎಲ್ಲದಿಂಗೂ ಆತು. ಹಟ್ಟಿಗೂ ಇದಕ್ಕೂ ಯೋಗಕ್ಷೇಮ ಇಲ್ಲಿಗೆಲ್ಲ ದೇವರು ಬತ್ತವಡ. ಆ ದೇವರಿಂಗೆ ನೈವೇದ್ಯಕ್ಕೆ ಬೇಕಾಗಿ ಮಡಗೋದು. ಗಾಳಿ ಗಿಚ್ಚು ನೀರು ಎಲ್ಲ ಹೇಳ್ತಿದೆ. ಹಾಗೆ ಮೂರು ಎಲೆಲಿ ಒಂದು ರಜ ರಜ ಹಾಲಿನ ಚೆಂಬಿನ ಮಡಿಕೆ ದಿನಾಗಲೂ ದೇವರೊಳಗೆ ಕೊಂಡೋಪದ ಹಾಲು. ಹಾಗೆ ಕೊಂಡೋದಲ್ಲಿ ಏನು ತೊಂದರೆ ಬತ್ತಿಲ್ಲ. ಮೊದಲಿಂದಲೇ ಒಂದು ನಂಬಳಿಕೆ ಹಾಗಿದ್ದು. ಸೂತಕ ಇದ್ದರೆ ಮಡಗಲ ಇಲ್ಲ, ಅಲ್ಲದಿದ್ದರೆ ಯಾವಾಗಲೂ ಮಾಡಲೇ ಇದ್ದು. ಸೂತಕ ಹೆರಗಿದ್ದ ಹೆಮ್ಮಕ್ಕ ಕರವಲು ಇಲ್ಲ, ಅವು ಹಿಂಗೆ ಮಡಗಲು ಇಲ್ಲ. ಇಲ್ಲಿ ಆನೆ ಮಡಗೋದಪ್ಪ ಹೇಳಿದ್ದು. ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಇದು ಒಂದು ಚೂರು ಗಡಿಬಿಡಿಲಿ ಹಟ್ಟಿಲಿತ್ತಿದೆ. ಮಗ ಹೇಳಿದ, ನಮ್ಮ ಪೈಕಿವೆಲ್ಲ ನೋಡ್ಲಿ, ಇದು ಇನ್ನೆಂಥದ್ದು ಇಲ್ಲೇಳಿ, ಎಂಥದ್ದು ಇಲ್ಲೇಳಿ ಒಂದು ದಿನವೂ ಅಪ್ಪಲಿಲ್ಲ. ಅವನು 10 ನಿಮಿಷದಲ್ಲಿ ಎಲ್ಲ ರೆಡಿ ಮಾಡ್ತಿಲ್ಲ ಅವಳಿ. ಹೇಳಿದೆ, ಹಿಂಗೆ ಈ ದನದ ಹತ್ತಿರ ಹಿಂಗೆ ಕೂದರೆ ಒಳ್ಳೆ ಒಂದು ಖುಷಿ ಆಗುತ್ತು. ಏನಾದ್ರು ಮಂಡೆ ಬಿಸಿ ಇದ್ದರ, ಪುರುಸೊತ್ತಿದ್ದರೋ, ಟಿವಿ ಎಲ್ಲ ನೋಡಿ ಕೂರ್ತಾ ಹಾಗೆ ಒಂದು ದನದ ಹಟ್ಟಿ ಅಡಕಿಲಿ ಹಿಂಗೆ ರಜೆ ಹೊತ್ತು ಕೂದ ತೊಳಿ ಅಂದರೆ ಒಳ್ಳೆ ಆರೋಗ್ಯಕ್ಕೊಂದು ಆರೋಗ್ಯದ ಗುಟ್ಟೋಳಿ ಹೇಳಕ್ಕು. ದಿನಾಗಲೂ ಹಾಲು ಕರೋಗ ಅಕ್ಕಚ್ಚಿ ಕೊಡೋಗ ಎಲ್ಲ ಕಾಲು ಗಂಟೆ ಹೋಗಿತ್ತು. ಹಾಗೊಂದು ಕಾಲು ಗಂಟೆ ಹಿಂಗೆ ಕೂದತ್ತೊಳಿ ಆದರೆ ಅದೊಂದು ಸಮಾಧಾನ ಸಿಕ್ಕುತ್ತು. ವಿಷಯ ಎಂತರ ಗೊಂತಿಲ್ಲ, ಎಕ್ಕಡ ಜೋಡು, ಎಕ್ಕಡ ಹೇಳಿದ್ರೆ ಎಂತ ಅಂತಿದ್ದ. ಆ ಒಂದು ಮನೆಗೆ ಹೋದಪ್ಪ ನನ್ನ ಎಕ್ಕಡ ಎಲ್ಲಿಯುಂಟು, ನನ್ನ ಎಕ್ಕಡ ಎಲ್ಲಿಯುಂಟು ಓಳಿ. ಅಷ್ಟಪ್ಪ ಓ ಇದು ಜೋಡಿಂಗೆ ಹೇಳೋದು ಓಳಿ. ನನಗೆ ಸಣ್ಣಾಗಿಪ್ಪಾಗ ಕೇಳಿದ ನೆನಪಿದ್ದ, ಆದರೆ ಈಗ ಈ ಹಳ್ಳಿಲೆಲ್ಲ ಇದು ವಿಷಯವೇ ಇಲ್ಲ. ಎಕ್ಕಡ ಹೇಳಿದರೆ ಜೋಡು. ಇದು ನಮಗೆ ಭಾರಿ ಗುಣ ಕೊಡುವ ಒಂದು ಜೋಡು. ಹೇಳಿದರೆ ಪ್ಲಾಸ್ಟಿಕ್, ಇದು ಚೀನಾ ಪ್ರಾಡಕ್ಟ್. ಫಸ್ಟಿಗೆ 12 ರೂಪಾಯಿಗೆ ಸಿಕ್ಕೊಂಡಿದ್ದ ಜೋಡಿದೆ ಇದು. ಅಂಗಡಿಯವಕ್ಕೆ 8 ರೂಪಾಯಿಗೆ ಒಂದೊಂಡಿತ್ತಿದ್ದು, 12 ರೂಪಾಯಿಗೆ ಸೇಲ್ ಮಾಡಿಕೊಂಡಿತ್ತಿದ್ದವು. ಯಾವೊಂದು 30-35 ವರ್ಷ ಆತು ಹಿಂಗಿತ್ತ ಜೋಡಿನ ಉಪಯೋಗಿಸುವುದು. ಆದರೆ ಪೇಟೆಲಿ ಇಪ್ಪವು ದೊಡ್ಡ ದೊಡ್ಡ ವೈಟ್ ಕಾಲರ್ನವು ಇದೆಲ್ಲ ಹಾಕೋ ಕ್ರಮ ಇಲ್ಲ. ಹಳ್ಳಿಲಿ ಇಪ್ಪ ಎನ್ನಾಗಿದೆ ಬಡ ಕೃಷಿಕಂಗ ಹಾಕಲಿಪ್ಪ ಜೋಡಿದು. ಪೇಟೆಯು ಹಾಕಲಾಗಲಿ ಅಲ್ಲ, ಹಾಕಿದ್ರೆ ದೊಡ್ಡ ಮರ್ಯಾದೆ ಇಲ್ಲ. ಹಳ್ಳಿಯವು ಹೆಂಗಿತ್ತದ ಹಾಕಿದ್ರೆ ಅದಕ್ಕೆ ಮರ್ಯಾದೆಯೇ. 8 ರೂಪಾಯಿಗೆ ಬಂದ ಜೋಡು 12 ರೂಪಾಯಿಗೆ ಕೊಡಲೇ ಶುರು ಮಾಡಿದವು. ಒಂದು 3-4 ತಿಂಗಳಲ್ಲಿ ರೇಟ್ 12 ರೂಪಾಯಿಗೆ ಅಂಗಡಿಯವಕ್ಕೆ ಕೊಡಲೇ ಶುರು ಮಾಡಿದವು. 16 ರೂಪಾಯಿಗೆ ಸೇಲ್ ಮಾಡಲೇ ಶುರು ಮಾಡಿದವು. ಮತ್ತೊಂದು 3 ತಿಂಗಳ ಕಳೆದಪ್ಪ ಅಂಗಡಿಯವಕ್ಕೆ ಇದು 16 ರೂಪಾಯಿಗೆ ಬಪ್ಪಲೆ ಶುರು ಆತು. ಅಷ್ಟಪ್ಪಾಗಿ 20, 21, 22 ರೂಪಾಯಿಗೆ ಕೊಡಲೇ ಶುರು ಮಾಡಿದವು. ಮತ್ತೆ ಒಂದು ವರ್ಷ ಹೋದಪ್ಪಗೆ ಅಂಗಡಿಯವರ ಕೈಯಿಂದಲೇ 24 ರೂಪಾಯಿ ತಕೊಂಬಲೆ ಶುರು ಮಾಡಿದವು. ಅಷ್ಟಪ್ಪ ಇದೆಲ್ಲ 36ರಿಂದ 40 ರೂಪಾಯಿಗೆ ಮಾರಲೇ ಶುರು ಮಾಡಿದವು. 40 ರೂಪಾಯಿಗೆ ಮತ್ತೊಂದು ವರ್ಷ ಕಳೆದಪ್ಪ 40 ರೂಪಾಯಿ ಮಾಡಿದವು. ಇದಕ್ಕೆ 40 ರೂಪಾಯಿ ಮಾಡಿಪ್ಪಾಗ 60 ರೂಪಾಯಿ ಮಾಡಿದವು ಅಂಗಡಿಯವು. ಈಗ ಇದು 60 ಹೋಗಿ 160 ರೂಪಾಯಿಗೆ ನಮಗೆ ಸಿಕ್ಕುದು ಜೋಡು. ಹೆಂಗೆ? 160 ರೂಪಾಯಿಗೆ. ಇದರ ಫಸ್ಟಿಗೆ ಚೀನಾ ಜೋಡೋಲಿ ಬಂದು ಚೀನಾದವೇ ಶುರು ಮಾಡಿದ್ದೆವು. ಭಾರತದ ಶುರು ಮಾಡಿ ಶುರುವಿಗೆ 160, 200 ಇರ್ತಿತ್ತು. ಅಂಬಾಗ ಒಳ್ಳೆ ವ್ಯವಸ್ಥೆ ಮಾಡಿದೆವು. ಹೇಗೆ ಹೇಳಿದ್ರೆ ಫಸ್ಟಿಗೆ ಇದಕ್ಕೆ ಇಡೀ ಬಾರ ಕೊಟ್ಟುಕೊಂಡಿತ್ತಿದ್ದೆವು. ಇದು ಇಲ್ಲಿಂದ ಹಿಂಗೆ ಮೂರು ಪಿನ್ನಿಲ್ಲಿ ಹಾಕೊಂಡಿತ್ತಿದ್ದು. ಅಂಬಾಗ ಬಾರ ಜೋರು ಕಟ್ಟಾಗಿ ಹೊಂಡಿತ್ತಿದ್ದು. ಮತ್ತೆ ಬಾರ ಮಾತ್ರ ಬಪ್ಪಲೆ ಶುರು ಮಾಡಿತ್ತು. ಹೀಗೆ ಆ ಜೋಡು ಮೊನ್ನೆ ಹೊರಗಿದ್ದೆ ಅನ್ನೋತ್ಲಾಗೆ ಹೊಂಡಕ್ಕೆ ಹಾಕಿದಾರ. ಹೀಗೆ ಪಿನ್ನು ಮೂರು ದಿಕ್ಕು ಇದ್ದನ್ನು ಬಂದೊಂಡಿದ್ದದು. ಮತ್ತೆಂತ ಮಾಡೋಣ, ಅದು ಎರಡು ಈಗ ಎರಡು ಬಾರ ಕಟ್ಟಾಗಿ ಹೊಂಡಿತ್ತಿದ್ದು. ಅವಕ್ಕೆ ಸೇಲ್ಸಿಂಗ್ ಮಾಡಲೇಬೇಕಾಗಿ ಚೀನಾದವರ ಕೆಣಿ ನೋಡಿ. ಇದು ಸೆಟ್ಟೆ ಬಂದರೆ ಇಲ್ಲಿಂದ ಹರಿತು, ಮತ್ತೆ ಸೆಟ್ಟೆ ಬಂತು, ಸೆಟ್ಟೆ ಬಂದಪ್ಪ ಇಲ್ಲಿಂದ ಹರಿತು. ಬಾರ ಬಂದಪ್ಪ ಬಾರ ಮಾತ್ರ ಸೇಲ್ ಆಯ್ತು. ಈ ಅಡಿಯನದ್ದು 1 ವರ್ಷ 2 ವರ್ಷ ಬಾಳಿಕೆ ಬತ್ತು. ಹಾಗೆಂತ ಮಾಡೋದು ಹೇಳಿದ್ರೆ, ಇದು ಇಲ್ಲಿಂದ ಹಿಂಗೆ ಜಾಯಿಂಟ್ ಮಾಡಿದೆವು. ಇಲ್ಲಿ ಒಂದು ಪಿನ್ನು ಕೊಟ್ಟವು. ಈ ಪಿನ್ನು ವೇಸ್ಟು ರಬ್ಬರಿಂದ ಎರಡನೇ ಈ ಪಿನ್ನಿನ ಮಾಡಿದೆವು. ಒಂದು ಪಿನ್ನಿಗೆ 1 ರೂಪಾಯಿ ಮಾಡಿದೆವು. 160 ರೂಪಾಯಿ ಅಪ್ಪಗ ಎರಡು ಪಿನ್ನಿಗೆ 10 ರೂಪಾಯಿ ಮಾಡಿದೆವು. ಇದು ಜೋಡೆಲ್ಲ ಲಾಯ್ಕಿದ್ದು, ತೋಟಕ್ಕೆ ಹಾಕಲೆ ಅಲ್ಲಿಗೆ ಇಲ್ಲಿಗೆ ಹೋಪಗ ಹಾಕಲೆ ಲಾಯ್ಕ ಹೋಯ್ತು. ಅಂಬಗ ಇಲ್ಲಿ ತೋಟ ಜಾರಕಟ್ಟೆ ಮಾರ್ಗಲಿ ದಾರಿಲಿ ಹೋಪಗ ಈ ಪಿನ್ನು ಒಂದು ಜಾತಿ ಕಟ್ಟಪ್ಪದು.
ಸುರುವಿಂಗೆ ಒರಿಜಿನಲ್ ಐಟಮಲ್ಲಿ ರಬ್ಬರ್ಲಿ ಮಾಡಿಕೊಂಡಿತ್ತಿದ್ದವು, ಅದು ಒಂದು 6 ತಿಂಗಳಿಂಗೆಲ್ಲ ಬಂದೊಂಡಿತ್ತಿದ್ದು. ಈಗ ಬಪ್ಪದು 10 ರೂಪಾಯಿಗೆ ಎರಡು ಸಿಕ್ಕುತ್ತು. ಆದರೆ ಒಂದು ವಾರಕ್ಕೂ ಬತ್ತಿಲ್ಲ. ಹಾಕಿ 4 ದಿನಲಿ ಈ ಗಸಣಿ ದಾರಲಿ ಹೊಪ್ಪಗ ಅದು ಕಟ್ಟಪ್ಪದು. ಹೆಂಗೆ? ಜೋಡು ಹಾಕದ್ದೇ ನಡೆದತ್ತೋಳಿ ಆದರೆ, ಜೋಡು ಹಾಕದ್ದೇ ನಡೆದತ್ತೋಳಿ ಆದರೆ ಆರೋಗ್ಯ ಭಾರೀ ಒಳ್ಳೇದಾಗುತ್ತಲ್ಲ, ಅದು ಸಂಗತಿ ಅಪ್ಪು. ಅಂಬಾಗ ಪೇಟೆಲೆಲ್ಲ ಇಪ್ಪಗ ಜೋಡು ಹಾಕದ್ದೇ ಹೋದರೆ ಎಂಥ ಕ್ರಿಮಿ ಕೀಟಂಗ ಇರ್ತೋ ಜಂತುಗೆ ನಮ್ಮ ಕಾಲಿಲಿ ಗಾಯ ಇದ್ದತ್ತೋಳಿ ಎಲ್ಲ ಹತ್ತಿದರೆ ದೊಡ್ಡ ಮಾರಕ ರೋಗಂಗ ಬಕ್ಕು. ಹಳ್ಳಿಲಿ ಇಪ್ಪಗ ಆದಷ್ಟು ಜೋಡಿನ ಅವಾಯ್ಡ್ ಮಾಡೋದು ಒಳ್ಳೇದು. ಇಲ್ಲದ್ರೆ ದಿನಕ್ಕೆ 1 ಕಿಲೋಮೀಟರ್, 2 ಕಿಲೋಮೀಟರ್, ನಾನೀಗ ದಿನಾಗಲೂ 1-2 ಕಿಲೋಮೀಟರ್ ಜೋಡು ಹಾಕದ್ದೇ ಇರುತ್ತೆ. ಪೇಟೆಗೆ ಅಲ್ಲಿಲ್ಲೆಲ್ಲ ಹೋಪಾಗ, ತೊಟ್ಟಂಬಾಡಿ ಮುಳ್ಳಿಲ್ಲಿ ಹೋಪಾಗ ಹಾಕುತ್ತೆ ಜೋಡು. ಅಂತ ಈಗ ಹಟ್ಟಿಗೆ ಆಚೆ ಈಚೆಗೆ ಹೋಪಾಗೆಲ್ಲ ಜೋಡು ಹಾಕಲಿಲ್ಲ. ಅಂಬಾಗ ಈ ಸ್ನಾಯುಗಳ ಅಡಿಲ, ಕಾಲಿನ ಅಡಿಲೆಲ್ಲ ಇಪ್ಪದು ಆಕ್ಯುಪಂಚರ್ ಆಗಿ ಆಯುಸ್ಸು ವೃದ್ಧಿ ಆಗುತ್ತೋಳಿ. ಮೊದಲನವೆಲ್ಲ 100, 200, 100 ವರ್ಷ ಎಲ್ಲ ಬದುಕೊಂಡಿತ್ತಿದ್ದವು. ಹೇಳಿರೆ ಅವು ಜೋಡು ಹಾಕಲೇ ಇಲ್ಲ. ಈಗ ಜೋಡು ಹಾಕಿ ಹಾಕಿ ಮನೆಯೊಳಗುದೇ ಜೋಡು ಹಾಕುವ ಸ್ಥಿತಿ ಬಂದಿದೆ. ಸಗಣ ಹುಡಿದ ನೆಲಕ್ಕೆ ಇಲ್ಲ, ಎಲ್ಲ ಮೊಸೈಕು ಮಾರ್ಬಲ್ ಆದಪ್ಪಗ, ಕಾಲಡಿನ ಶೀತ ಏರಿಯಪ್ಪಗ, ಕೈಕಾಲು ಗೆಂಟು ಗೆಂಟು ಬೇನೆ, ಸೊಂಟ ಬೇನೆ, ಮತ್ತೆ ಜೋಡ ದೇವಳೊಳಂಗೂಡ ಜೋಡು ಹಾಕಿಕೊಂಡು ಹೋಪ ಸ್ಥಿತಿ ಈಗ ಬೈಂದು. ಮತ್ತು ತೋಟಕ್ಕೆ ದಿನನಿತ್ಯ ಹೋತ ಜಾಗಲಿ ಹೋಪಗ ಜಾಗ್ರತೆ ಇದ್ದರೆ ಜೋಡು ಹಾಕದೆ ಹೋಪಲ ಹೌದು. ಗುಡ್ಡಗೆಲ್ಲ ಹೋಪಗ ಜೋಡು ಹಾಕೊಂಡು ಹೋಯಕು. ಮತ್ತು ಜೋಡು ಹಾಕುವಾಗ ನಾವು ಹಳ್ಳಿಲಿ ದೊಡ್ಡ ಲೆದರ್ ಶೂ ಬೂಟ್ಸ್ ಹಾಕೊಂಡು ಹೋದರೆ ಅದು ನಮಗೆ ಒಗ್ಗುತ್ತಿಲ್ಲ. ಹಾಗೆ ಇಲ್ಲಿಯವರೆಗೆ ಇಪ್ಪ ಶೂ ಎಲ್ಲ ಇದ್ದು ಅದು ಹಾಕಿದರೆ ಕಾಲು ಸೆಕೆ ಆಗುತ್ತು, ಇಲ್ಲೆಲ್ಲ ಬೆಗರ್ತು, ಬೆರಳೆಡಕ್ಕಿಲೆಲ್ಲ ಬೆಂದಂಗೆಲ್ಲ ಆಗುತ್ತು. ಮಳೆಕಾಲಲ್ಲಿ ಒಂದೊಂದರಿ ಕೆಸರಿಂಗೆ ಹೊಪ್ಪ ಹಾಕಲಾಗುತ್ತು. ಮಳೆಕಾಲಲ್ಲಿ ಅದರೊಳಗೆ ನೀರು ತುಂಬುತ್ತು. ಕೃಷಿಕರಿಗೆ ಫಸ್ಟಪ್ಪ ಇದೇ ಜೋಡು ಎಂತಾದರೂ ಇದು ಭಾರಿ ಲಾಯ್ಕ ಆಗುತ್ತು. ಇದೆಲ್ಲ ಹಿಂಗೆ ಕಾಲಿಗೆ ಹಾಕಿತೋಳಿ ಆದರೆ ಲಾಯ್ಕಕ್ಕೆ ಲೂಸು ಲೂಸಾಗಿ ಗಾಳಿ ಹೋಯ್ತು, ಕೆಸರಿದ್ದರೆ ಅಂಬಲ ತೊಳಲು ಹೋಯ್ತು. ಮತ್ತು ಜೋಡಿಲ್ಲದೆ ನಡೆದರೆ ಒಂದು 100 ವರ್ಷ ಬದುಕುದು, ಜೋಡು ಹಾಕಿ ನಡೆದರೆ ಒಂದು 80 ವರ್ಷ ಬದುಕುದು. ಮತ್ತು ಅದರಿಂದ 24 ಗಂಟೆ ಎಸಿ ಒಳಗೆ ಕೂತು ಜೋಡು ಹಾಕೊಂಡಿದ್ದರೆ ಮತ್ತೆ 60 ವರ್ಷವೇ ಸಿಕ್ಕುದು ಅಷ್ಟೇ. ಹಾಗಿದೆ ಕತೆ ಇದೆ. ಈ ಜೋಡು ಕಟ್ಟಪ್ಪಗೆ ಎಂತ ಮಾಡೋದು ಒಂದು ಆಲೋಚನೆ ಮಾಡಿ ಈಗ ಒಂದು 2 ವರ್ಷದಿಂದ ಇದು ಮಾಡಿದೆ. ಅದು ಈಗ ಮುಂದೆ ಹೇಳ್ತದೆ. ಈಗ ಸುಮಾರು ದೀರ್ಘ ಆಗಿ ಹೋಗ್ತದೆ ಹೇಳಿಕೊಂಡಿದ್ದರೆ. ಕಾಮ ಹರೇ ರಾಮ.